ಲಾ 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 ಲಾ. ಹತ್ತೂರಲ್ಲಿ ನನ್ನಂತ ಧನ್ಯಾನೆಲ್ಲೇ, ಹತ್ತೂರಲ್ಲಿ ನನ್ನಂತ ಧನ್ಯಾರೆಲ್ಲೇ. ಬಂದಾರ ಬಂದಾರ ನನ್ನ ರಾಜಕುಮಾರ, ಬಂದಾರ ಬಂದಾರ ನೋಡ ಶಿವರಾಜಕುಮಾರ, ಬಾರ ಬಾರ ನನ್ನ ರಾಜಕುಮಾರ, ನನ್ನ ರಾಜಕುಮಾರ. ಹತ್ತೂರಲ್ಲಿ ನನ್ನಂತ ಧನ್ಯಾರೆಲ್ಲೇ, ಹತ್ತೂರಲ್ಲಿ ನನ್ನಂತ ಧನ್ಯಾರೆಲ್ಲೇ. ತಗೊಲೆ ತಗೊಲೆ. ಮುರುಗ ಮುರುಗ ಹುಲಿ ಮುರುಗ, ಮುರುಗ ಮುರುಗ ಹುಲಿ ಮುರುಗ, ಹುಡುಗ ಹುಡುಗ ಹುಲಿ ಮುರುಗ, ಮುರುಗ ಮುರುಗ ಹುಲಿ ಮುರುಗ. ಲಾ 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 ಲಾ. ಲಾ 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 ಲಾ.
ಹಂತಕ ಲೇ ನರ ಹಂತಕ.
ಏ ಬಾ, ಏ ನೀ ಬಾಲೆ ಇಲ್ಲಿ. ನೀ ಬಾ ಇಲ್ಲಿ, ನೀ ಬಾ ಇಲ್ಲಿ. ಇಲ್ಲಿ ನಿಮ್ಮ ನಿಮ್ಮ ಅಮ್ಮ ಕೇಳಕತ್ತಾನ ಬಾ ಇಲ್ಲಿ. ನಿಮ್ಮ ಅಮ್ಮ ಕೇಳಕತ್ತಾನ ಬಾ ಇಲ್ಲಿ. ಹೇಳೆ ಹೇಳ ಹೋಗ. ನಿಮ್ಮ ಅಮ್ಮ ಹೇಳ ಬರ್ತೀಯ? ಬಾ ಇಲ್ಲಿ. ಐದೇ ನಿಮಿಷ ಬಾ.
ಏಯ್! ಸಾವಿನ ದವಡೆಯಲ್ಲಿ ಸಿಕ್ಕ ಮುಳ್ಳ ಕೂಸೆ, ಏತಕ್ಕಾಗಿ ಬಂದೀಯ ಈ ನರಹಂತಕನ ಭದ್ರ ಕೋಟೆಯೊಳಗೆ ಬಡವ?
ಹೇ!
ಭದ್ರಕೋಟೆ.
ಇದು ಭದ್ರಕೋಟೆಯಾದರೇನು, ಕೆಂಪು ಕೋಟೆಯಾದರೇನು, ನನಗೆ ಎದುರಾದ ವ್ಯಕ್ತಿ ಆ ಭದ್ರಕೋಟೆಯಲ್ಲೇ ಇರಲಿ, ಕೆಂಪು ಕೋಟೆಯಲ್ಲೇ ಇರಲಿ, ಯುದ್ಧ ಭೂಮಿಯಲ್ಲಿ ಗೆದ್ದ ನಾಯಕನಂತೆ ಹಾರಿ ಹರಿದು ತಿನ್ನುವುದ ಈ ಕಾರ್ತಿಕನ ಗುರಿ.
ಗುರಿ. ಲೇ ಕತ್ತೆ ಬಡವ, ನಿನ್ನ ಸೂರತನದ ಪೌರುಷದ ಮಾತು ನನ್ನ ಮುಂದೆ ನಡೆಯುವುದಿಲ್ಲ. ಲೇ, ಈ ನರಹಂತಕ ಒಮ್ಮೆ ಹ್ಮ್ ಎಂದು ಹುಂಕರಿಸಿದರೆ ಇಡೀ ಸೃಷ್ಟಿಯೇ ಅಲ್ಲೋಲ ಕಲ್ಲೋಲವಾಗಿ ಈ ಭೂಮಿಯೇ ಬಾಯಿ ಬಿರಿಯುತ್ತಿದೆ. ಲೇ, ಅಂಥದರಲ್ಲಿ ನೀನ್ಯಾವ ಗಿಡದ ತಪ್ಪಲು ಮಂಕೆ?
ಗಿಡದ ತಪ್ಪಲು, ಇದು ಗಿಡದ ತಪ್ಪಲು ಅಲ್ಲಲೇ ಬೊಚ್ಚೆ, ಇದು ರೆಕ್ಕೆ ಬಲಿತ ಗಿಡಗ. ನಿನ್ನಂತ ಕೊಬ್ಬಿನ ಕುಣ್ಣಿಗಳಿಗೆ ಕುರಿ ಕೇಳಿ ಮಸಾಲೆ ಎರಿಯುವ ಷಂಡನಲ್ಲ ಈ ಕಾರ್ತಿಕ. ಈ ಕಾರ್ತಿಕ ಶಿವ ಎಂದರೆ ಶಾಂತಿ, ಹರ ಎಂದರೆ ಹರಿಶ್ಚಂದ್ರ ಘಾಟಿಗೆ ನಿನ್ನ ಹೆಣ.
ಹೆಣ್ಣ ಹೆಣ ಹೆಣ ಹೆಣವೆಂದು ದಿಕ್ಕಿಲ್ಲದ ಹೆಣವಾಗಿ ನೀನು ಸಾಯಬೇಡ ಕಾರ್ತಿಕ. ಈ ನರಹಂತಕನ ಕೈಯಲ್ಲಿ ಈ ನರಹಂತಕ ಪಾಪವೆಂದರೆ ಕರುಣೆ, ಕೋಪವೆಂದರೆ ಕ್ರೋಧಾಗ್ನಿಯ ಜ್ವಾಲೆ. ಸಂತೆ
ಆ ನಿನ್ನ ಕ್ರೋಧಾಗ್ನಿ ಜ್ವಾಲೆಯನ್ನು ನೀರಾಗ್ನಿ ಜ್ವಾಲೆಯನ್ನಾಗಿ ಮಾಡಿ, ಆ ನಿನ್ನ ಕ್ರೋಧಾಗ್ನಿ ಜ್ವಾಲೆಯನ್ನು ಬೂದಿಯನ್ನಾಗಿ ಮಾಡಿ ವಿಭೂತಿಯಂತೆ ಹಣೆಗೆ ಧರಿಸಿಕೊಳ್ಳುವ ಸೂರ ಸರದಾರ ಏ ಕಾರ್ತಿಕನೆನ್ನುವುದು ನಿನ್ನ ಹಣೆಯಲ್ಲಿ ಬರೆದಿಟ್ಟುಕೋ.
ಲೇ ಕಾರ್ತಿಕ,
ಹಂತಕ,
ಲೇ ಬೂದಿ ಮಾಡುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಜನ ಪುಂಡರು ತಾವೇ ಬೂದಿಯಾಗಿ ಬಿದ್ದಿದ್ದಾರೆ ಈ ನರಹಂತಕನ ಕಾಲಡಿಯಲ್ಲಿ.
ನರಕದ ದೊಡ್ಡಿ. ಅವರಿವರನ್ನು ಕೊಂದು ನಿನ್ನ ನರಕದ ದೊಡ್ಡಿಗೆ ನೀ ನಾಯಕನಾದ.
ಈ ಕಾರ್ತಿಕ ನಿಮ್ಮಂತ ಎಷ್ಟೋ ನರ ಹಂತಕರಿಗೆ ನಾಂದಿ ಹಾಡಿ ಹೆಣಗಳಿಂದಲೇ ಸಾಮ್ರಾಜ್ಯವನ್ನು ಕಟ್ಟಿ ಸಾಮ್ರಾಜ್ಯದ ಅಧಿಪತಿಯಾಗಿ ಮೆರೆಯುತ್ತಿದ್ದಾನೆ ಈ ಅಮೀರನೆನ್ನುವುದು ನೀ ಮರೆಯ.
ಹೆಣದ ಸಾಮ್ರಾಜ್ಯ. ಈ ನರಹಂತಕನ ಹಣದ ಸಾಮ್ರಾಜ್ಯದ ಮುಂದೆ ನಿನ್ನ ಹೆಣದ ಸಾಮ್ರಾಜ್ಯ ಯಾವ ಲೆಕ್ಕಲೇ ಮಳ್ಳ ಕುತ್ತೆ.
ಆಸ್ಪತ್ರೆ ಬರ್ತಿಲ್ಲ. ಒಂದ್ ಹಣ ಇವರು ಮಾಡ್ಕೊಂಡು ಹೋಗ್ಬಿಡ್ತೀನಿ. ಓಕೆ.
ಈ ನರಹಂತಕನಿಂದ ಪ್ರಾಣ ಭಿಕ್ಷೆ ಬೇಡಿಕೊಂಡು ಇಲ್ಲಿಂದ ಹೊರಟು ಹೋಗು.
ನಾಳೆ ಪ್ರೋಗ್ರಾಮ್ ಐತಿ.
ಲೇ ನರ ಹಂತಕ, ನನಗೆ ಪ್ರಾಣ ಭಿಕ್ಷೆ ಕೊಡಲು ನೀನೇನು ಬ್ರಹ್ಮನ ಇಲ್ಲ ಯಮನ? ನೀನ್ಯಾವ ಸೂರಗಂಡಸು ನನಗೆ ಪ್ರಾಣ ಭಿಕ್ಷೆ ಕೊಡಲು? ನಿನ್ನಂತ ಎಷ್ಟೋ ಜನ ಪುಂಡ ಪುರುಷರಿಗೆ ಪ್ರಾಣದ ಭಿಕ್ಷೆಯನ್ನು ಕೊಟ್ಟು ಬದುಕಲು ಬಿಟ್ಟಿದ್ದಾನೆ ಈ ಕಾರ್ತಿಕ.
ಏ ಕಾರ್ತಿಕ, ಇನ್ನೊಂದು ಸಾರಿ ನೀನು ಈ ನರಹಂತಕನಿಗೆ ಲೇ ಲೇ ಎಂದು ನುಡಿದಿದ್ದೀಯಾದರೆ ಲೇ ನಿನ್ನ ರುಂಡ ನನ್ನ ಮನೆಯ ಮಹಾದ್ವಾರದ ಮುಂದೆ ನೇತಾಡುತ್ತದೆ. ಬಲು ಎತ್ತರ.
ಎತ್ತರ. ಹೀಗೇಕೆ ನರಕಿತ್ತ ನಾಯಿಯಂತೆ ಎಗರಾಡುತ್ತಿರುವೆ ನರಹಂತಕ? ನಿನ್ನ ಎಗರಾಟ ಪುಂಡಾಟ ಈ ಕಾರ್ತಿಕನ ಮುಂದೆ ತೋರಿಸಲು ಬಂದರೆ ಅವರ ಕ್ಷಣದಲ್ಲಿ ಸುಟ್ಟು ಬಿಡುವೆನು ಈ ನಿನ್ನ ಮನೆಯನ್ನು.
ಏನು ಸ್ಕೌಂಡ್ರಲ್, ಸುಡಲಿದೆ ನಿಮ್ಮ ಅಪ್ಪನ ಸರ್ವಾಸ್ತಿ ತಿಳಿದಿದ್ದೇನೋ?
ಲೇ ನರಹಂತಕ, ಮರ್ಯಾದೆಯಿಂದ ಒಳ ಹೋಗಲು ಹೇಳು ಈ ನಿನ್ನ ತಂಗಿಗೆ. ಇರದಿದ್ದರೆ ಕಬ್ಬಿಣದ ಗೋಣಕ್ಕೆ ಸಿಕ್ಕ ಸಿಪ್ಪೆಯಂತೆ ಪುಡಿ ಪುಡಿಯಾಗಿ ತನ್ನ ಶೀಲವನ್ನೇ ಕಳೆದುಕೊಳ್ಳಬೇಕಾಗುತ್ತದೆ. ಬಲು ಜೋಕೆ.
ಲೇ ಕಾರ್ತಿಕ,
ಮುಚ್ಚು ಬಾಯಿ ಹಂತಕ.
ಏಯ್! ನಮ್ಮ ಮನೆಗೆ ಬಂದು ನಮ್ಮ ಮೇಲೆ ಪುಣ್ಣತನ ತೋರಿಸೊಟ್ಟು ಪುಣ್ಣ ನೀರೇನು?
ಲೇ ಇಂದ್ರ,
ಮೋಸ ಬಾಯಿನ ಇನ್ನೊಂದ್ಸಾರಿ ಭವಿಷ್ಯ ನಿಜವಾದ್ರೆ ನಮ್ಮ ಮನೆಯಿಂದ ಹೊತ್ತು ಹೊರಗೆ ಹಾಕ್ಬೇಕಾಗುತ್ತೆ ಬಲಿಗೆ ಹಾಕ್ತಾರ.
ತಂಗಿ ಇಂದ್ರ, ಇಂಥ ಸೊಕ್ಕಿನ ಕುನ್ನಿಗಳನ್ನು ಭೇಟಿಯಾಡುವುದಕ್ಕಾಗಿ ಪುಲಿಯಂತೆ ನಿಮ್ಮಣ್ಣನಿರುವಾಗ ಏ ಮುತ್ತಮ್ಮ, ನೀನೇಕೆ ತಲೆ ಕೆಡಿಸಿಕೊಳ್ಳುವೆ? ನಡೆ, ನೀನೊಳಗೆ ನಡೆ.
ಸರಿ ಅಣ್ಣ.
ಲೇ ಕಾರ್ತಿಕ, ಕೊನೆಯದಾಗಿ ಹೇಳುತ್ತೇನೆ ಮಗನೇ, ನೀನು ಇಲ್ಲಿಂದ ಹೊರಟು ಹೋಗದಿದ್ದರೆ ನಿನ್ನ ದೊಡ್ಡಪ್ಪ ಕೆ ಕೆ ಪ್ರಸಾದನಿಗೆ ತೋರಿಸಿದ ದಾರಿಯನ್ನು ನಿನಗೂ ತೋರಿಸಬೇಕಾಗುತ್ತಿದೆ.
ಲೇ ನರಹಂತಕ, ನನ್ನ ದೊಡ್ಡಪ್ಪನ ನೆನಪಾದರೆ ಮೃಗವಾಗಿ ನಾನು ನಿನ್ನ ರಕ್ತವನ್ನೇ ಕುಡಿಯಬೇಕಾಗುತ್ತದೆ. ಇದೆಲ್ಲ ನಾಳೆ ಆದರೂ ನನ್ನ ದೊಡ್ಡಪ್ಪನನ್ನ ಕೊಂದು ರಾಕ್ಷಸರು ಯಾರು ಎಂದು ತಿಳಿದರೆ ಅವರು.